ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel Ashwini Geethanjali vlog.
Ashwini Geethanjali Vlogs. ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ
ಚೆನ್ನಾಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ದಿನನೇ ಆಗೋಯ್ತು ವ್ಲಾಗ್ಸ್ ಮಾಡಿಬಿಟ್ಟು ಈ ಈ ಏನು ಈ ಚಾನಲಲ್ಲಿ. ಬಟ್ ಮಿನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಿ ಅವಾಗವಾಗ ಮಾಡ್ತಾ ಇದ್ದೀನಿ, ಬಟ್ ರೆಗ್ಯುಲರ್ ಆಗಿಲ್ಲ. ಸೊ ಇವತ್ತು ಇವತ್ತೇನು ಸ್ಪೆಷಲು ಅಂದರೆ ಲಡ್ಡು ಬರ್ಡೇ. ಲಡ್ಡು ಬರ್ಡೇ ಅಲ್ಲ ನಿಂದು? ಕುಚಿ ಕುಚಿ ಕುತ್ಕೊಳ್ಳಪ್ಪ.
ಹ್ಯಾಪಿ ಬರ್ತ್ಡೇ.
ಸೊ ಇವಾಗ ಬೆಳಗ್ಗೆ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಎಲ್ಲರಿಗೂ ಎಲ್ಲರೂ ವಿಶ್ ಮಾಡಿ ನಮ್ಮ ಲಡ್ಡು ಬರ್ಡೇಗೆ. ಲಡ್ಡು ಎಷ್ಟು ಬೇಗನೆ ಎರಡು ವರ್ಷ ಆಗೋಯ್ತು ನಮ್ಮ ಲಡ್ಡುಗೀಗ. ಆ್ಯಂಡ್ ಇದು ಬಂದ್ಬಿಟ್ಟು ಸೆಕೆಂಡ್ ಬರ್ಡೇ ಒಂದು. ತೆಗಿಯಮ್ಮ ಕೈ, ಹಂಗೆ ಮಾಡಬಾರ್ದಂಗೆ ಚಿನ್ನಿ
ಅಮ್ಮ
ನೋಡಮ್ಮ. ಸೊ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಈವ್ನಿಂಗ್ ಕೇಕ್ ಕಟ್ ಮಾಡ್ಸೋಣ ಲಡ್ಡು ಹತ್ರ.
ಅಮ್ಮ ಅಬ್ಬ ಅಬ್ಬ ಅಬ್ಬ
ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ಅಬ್ಬ
ಆದಷ್ಟು ರೆಗ್ಯುಲರ್ ಆಗಿ ವಿಡಿಯೋಸ್ನ ಈ ಚಾನಲಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ರೆಗ್ಯುಲರ್ ಆಗಿ ಮಿನಿ ವ್ಲಾಗ್ಸ್ ಬರ್ತಿರುತ್ತೆ.
ಅಬ್ಬ
ನಮ್ಮ I D ಬಂದ್ಬಿಟ್ಟು ಅಶ್ವಿನಿ ಗೀತಾಂಜಲಿ.
ಅಬ್ಬ ಅಬ್ಬ ಅಬ್ಬ.
ಸೊ ಬಿಡು ಲಡ್ಡು, ಬಾಯ್ ಮಾಡು, ಬಾಯ್ ಬರ್ರಿ ಅಂತ ಹೇಳು. ಬರ್ಡೇಗೆ ಬನ್ನಿ ಅಂತ. ಕೇಕ್ ಕಟ್ ಮಾಡ್ತೀಯಲ್ಲ? ಹಾಂ, ಕೇಕ್ ಕಟ್ ಮಾಡ್ತಾನಂತೆ. ಹ್ಯಾಪಿ ಬರ್ಡೇ ಹೆಂಗೆ ಮಾಡೋದು? ಹ್ಯಾಪಿ ಬರ್ಡೇ ಹಂಗೆ ಮಾಡೋದಲ್ಲ. ಹ್ಞೂ ಹಾಯ್ ಯಾರು. ಹಾಯ್ ಎಲ್ಲರೂ, ಏನು ಮಾಡ್ತಿದ್ದೀರಾ? ನಾನು ವ್ಲಾಗ್ನ ಶೂಟ್ ಮಾಡಿಕೊಂಡು ತುಂಬ ದಿನಗಳೇ ಆಗೋಯ್ತು. ಲಡ್ಡು ಬರ್ಡೇ ಇದ್ದಿದ್ದು ಏಪ್ರಿಲ್ ಫಿಫ್ತ್. ಸೊ ಒಂದು ಇಪ್ಪತ್ತು ದಿನಗಳ ಮೇಲೆ ಆಯಿತು ನೋಡಿ. ನನಗೆ ವಿಡಿಯೋ ಎಲ್ಲ ಎಡಿಟ್ ಮಾಡಿಟ್ಟಿದ್ದೆ, ಬಟ್ ವಾಯ್ಸ್ ಓವರ್ ಮಾ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಯಿತು. ಈ ವ್ಲಾಗಲ್ಲಿ ಬಂದುಬಿಟ್ಟು ನಾವು ಲಡ್ಡು ಬರ್ಡೇ ಏನು ಸೆಲೆಬ್ರೇಟ್ ಮಾಡಿದ್ವಲ್ಲ ಅದು ಒಂದು ವ್ಲಾಗ್. ಜೊತೆಗೆ ನಾವು ಊರಿಗೆ ಹೋಗಿದ್ವಿ, ನಮ್ಮ ಊರಲ್ಲಿ ಜಾತ್ರೆ ಇತ್ತು. ಸೊ ಆ ಜಾತ್ರೆ ವ್ಲಾಗು ಎರಡೂ ಮಿಕ್ಸ್ ಮಾಡಿ ನಾನು ವಿಡಿಯೋ ಕಮೆಂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದಾದಮೇಲೆ ನಮ್ಮ ಆ್ಯನಿವರ್ಸರಿ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಆದಷ್ಟು ಏನು ಲೈಫ್ ಸ್ಟೈಲ್ ರಿಲೇಟೆಡ್ ವ್ಲಾಗ್ಸ್ನ ಈ ಚಾನಲಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಆಯಿತಾ. ನಿಮಗೆ ತಿಳಿಸಿದ್ದೆ ರೆಗ್ಯುಲರಾಗಿ ಶಾರ್ಟ್ಸ್ ವೀಡಿಯೋಸ್ ನಾನು ಅಪ್ಲೋಡ್ ಮಾಡ್ತೀನಿ ಅಂತ. ಬಟ್ ಏನು ನಾನು ಇನ್ಸ್ಟಾಗ್ರಾಮ್ ಪೇಜ್ ಇದೆಯಲ್ಲ ಅಶ್ವಿನಿ ಗೀತಾಂಜಲಿ, ಅದರಲ್ಲಿ ಮಿನಿ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬಟ್ ಇದರಲ್ಲಿ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಇನ್ನು ಮುಂದೆ ಆದರೂ ಟ್ರೈ ಮಾಡೇ ಮಾಡ್ತೀನಿ. ಸೊ ನಾನು ಇನ್ಸ್ಟಾಗ್ರಾಮ್ಗೆ ಏನು ಅಪ್ಲೋಡ್ ಮಾಡ್ತೀನಲ್ಲ ಈ ಚಾನಲಲ್ಲೂ ಅಪ್ಲೋಡ್ ಮಾಡೋದಕ್ಕೆ ಮಿನಿ ವ್ಲಾಗ್ಸು. ಆ್ಯಂಡ್ ಈ ಥರ ಲಾಂಗ್ ವೀಡಿಯೋಸ್ ಎಲ್ಲ ಡೆಫಿನೆಟ್ಲಿ ನಾನು ಲೇಟ್ ಆದ್ರೂ ನಾನು ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ. ಸೊ ಇದು ಬಂದುಬಿಟ್ಟು ಹೇಳಿದ್ನಲ್ಲ Laddu birthday second birthday celebration vlog ಆಗಿರುತ್ತೆ. ಸೊ ಫಸ್ಟ್ ಬರ್ಡೇ ಒಂದು ಗ್ರ್ಯಾಂಡಾಗಿ ಎಲ್ಲರನ್ನೂ ರಿಲೇಟಿವ್ಸು, ಫ್ಯಾಮ್ಲಿ, ಫ್ರೆಂಡ್ಸು ಸೊ ಎಲ್ಲರನ್ನೂ ಕರೆದು ಮಾಡಿದ್ವಿ ನಾವು ಫಂಕ್ಷನ್ ಹಾಲಲ್ಲಿ. ಬಟ್ ಸೆಕೆಂಡ್ ಬರ್ಡೇಯಿಂದ ನಾವು ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ಕೊಂಡು ಬಿಡ್ತೀವಿ. ಸೊ ಊರಿಂದ ನಮ್ಮ ಅತ್ತೆಯವ್ರು ಬಂದಿದ್ದಾರೆ. ಆ್ಯಂಡ್ ನೆಕ್ಸ್ಟು ಈ ಕಡೆ ತಮ್ಮ ಮತ್ತು ತಮ್ಮನ ಹೆಂಡತಿ, ಅಪ್ಪ ಬಂದಿರಲಿಲ್ಲ. ಸೊ ತಂಗಿ, ನಮ್ಮ ಮೈದ್ನ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಮೇನಾಗಿ ಈ ಥರ ಚಿಕ್ಕ ಮಕ್ಳ ಬರ್ತಡೇಗೆ ಫ್ರೆಂಡ್ಸ್ ಇರಬೇಕಲ್ಲ. ಸೊ ಚಿಕ್ಕ ಮಕ್ಳು ಫ್ರೆಂಡ್ಸ್ ಇಲ್ಲ ಅಂದರೆ ಅವ್ರಿಗೆ ಬರ್ತಡೇ ಅಂತ ಅನ್ಸೋದೇ ಇಲ್ಲ. ಸೊ ಲಡ್ಡು ಫ್ರೆಂಡ್ಸ್ನ ಮತ್ತು ಆರಾಧ್ಯ ಫ್ರೆಂಡ್ಸ್ನೆಲ್ಲರನ್ನೂ ಇನ್ವೈಟ್ ಮಾಡಿ ಏನು ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಕೇಕ್ ನೋಡಿ, ಸೆಕೆಂಡ್ ಬರ್ತಡೇಗೆ ನಾವು ಈ ಕ್ರಿಕೆಟ್ ಥೀಮಿಂದು ಕೇಕ್ ಮಾಡಿಸಿದ್ವಿ. ಲಡ್ಡುಗೆ ಕ್ರಿಕೆಟ್ ಅಂದರೆ ಹುಚ್ಚು. ಇಷ್ಟು ಚಿಕ್ಕ ಏನೋ ಇದಿದ್ದಾನೆ, ಈ ವಯಸ್ಸಲ್ಲೇ ಅವನು ಬಾಲ್ನೆಲ್ಲ ಇಟ್ಕೊಂಡು ಮಲಗಬೇಕಾದ್ರೆ ಬಾಲ್ ಕೈಯಲ್ಲೇ ಇಟ್ಕೊಂಡು ಮಲಗ್ತಾನೆ, ಮತ್ತು ಬೌಲಿಂಗ್ ಮಾಡ್ತಾನೆ, ಬ್ಯಾಟಿಂಗು. ಸೊ ಅವನಿಗೆ ಈ ಥರ ಬಾಲ್ ಯಾರಿಗಾದರೂ ಕೇಳಲಿ, ಬಾಲ್ ಬೇಕು, ಬಾಲ್ ಬಾಲು ಬಾಲ್. ಸೊ ಹಾಗಾಗಿ ಅವನಿಗೆ ಕ್ರಿಕೆಟ್ ಥೀಮಲ್ಲೇ ಒಂದು ಕೇಕ್ನ ಮಾಡಿಸಿದ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನೀವೇ ನೋಡ್ತಾ ಇದ್ದೀರಲ್ಲ ಲಡ್ಡು ಎಷ್ಟು ಖುಷಿಯಿಂದ ಆ್ಯಂಡ್ ಏನೋ ಬಲೂನ್ಸ್ ಎಲ್ಲ ಅದ್ರ ಜೊತೆ ಆಟ ಆಡಿಕೊಂಡು ಚೆನ್ನಾಗಿ ರೆಡಿಯಾಗಿದ್ದಾನೆ. ಆ್ಯಂಡ್ ಈ ಡ್ರೆಸ್ ಬಗ್ಗೆ ಒಂದು ಹೇಳಬೇಕಿತ್ತು. ಎವ್ರಿ ಟೈಮ್ ನಾನು ಆನ್ಲೈನಲ್ಲೇ ಅವನಿಗೆ ಶಾಪಿಂಗ್ ಮಾಡಿಬಿಡ್ತಿದ್ದೆ, ಆರಾಧ್ಯಗಾಗಲಿ ಲಡ್ಡುಗಾಗಲಿ, ಫಸ್ಟ್ ಕ್ರೈ, ಹಾಪ್ಸ್ಕಾಚ್ ಈ ಥರದ್ದು ಏನು ಆನ್ಲೈನ್ ಶಾಪಿಂಗು. ಬಟ್ ಈ ಸಲ ಏನಾಯಿತು ಅಂತಂದರೆ ಒನ್ ವೀಕ್ ಇತ್ತು ಅಂದ್ಕೊಳ್ತೀನಿ, ಒನ್ ವೀಕ್ ಟೆನ್ ಡೇಸ್ ಇತ್ತು ಏನು. ಅವಾಗೇ ನಾನು ನೋಡೋಣ ಆರ್ಡ್ರ್ ಮಾಡೋಣ ಅಂತ ನೋಡಿದ್ರೆ ತುಂಬ ಲೇಟ್ ಡೆಲಿವರಿ ತೋರಿಸ್ತಾ ಇತ್ತು. ಇನ್ನು ಬರ್ಡೇ ಆದಮೇಲೆ ಏಪ್ರಿಲ್ ಸಿಕ್ಸ್ತಿಗೆ ಹಂಗೆ. ಸೊ ಹಾಗಾಗಿ ನಾನು ಆರ್ಡ್ರ್ ಮಾಡಲಿಲ್ಲ, ಈ ಸರಿ ಆಫ್ಲೈನಲ್ಲೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲೇ ತೋರಣಗಲ್ಲಲ್ಲಿ ಕೆಲವೊಂದು ಶಾಪ್ಸಿಗೆ ಹೋಗಿದ್ವಿ. ಬಟ್ ಇವನ್ ಸೈಜಿಗೆ ಅಷ್ಟೊಂದು ಕಲೆಕ್ಷನ್ಸೇ ಇರಲಿಲ್ಲ. ಬಟ್ ಇರೋದ್ರಲ್ಲೇ ಕೆಲವೊಂದು ತೊಗೊಂಡು ಬಂದಿದ್ವಿ. ನಾವು ತೊಗೊಂಡು ಬಂದಿರೋದು ಸ್ವಲ್ಪ ಸಿಂಪಲ್ ಥರನೇ ಇತ್ತು. ಹಾಗಾಗಿ ಇವತ್ತು ಲಡ್ಡು ಏನು ಹಾಕ್ಕೊಂಡಿದ್ದಾನಲ್ಲ ಅದು ಅವ್ರ ಮಾಮ ತೊಗೊಂಡು ಬಂದಿರೋದು ಬರ್ತಡೆಗೆ. ಸೈಜ್ ಎಲ್ಲ ದೊಡ್ಡದಾಗತ್ತೇನೋ ಅಂತ ಅಂದ್ಕೊಂಡ್ವಿ, ಹಾಕಿದ್ಮೇಲೆ ತುಂಬಾ ಚೆನ್ನಾಗಿ ಅನಿಸ್ತು. ಹಾಗಾಗಿ ಇದೇ ಡ್ರೆಸ್ನ ಅವನಿಗೆ ಈವ್ನಿಂಗ್ ಟೈಮಲ್ಲಿ ಕೇಕ್ ಕಟ್ಟಿಂಗ್ ಟೈಮಲ್ಲಿ ಹಾಕ್ಬಿಟ್ಟೆ. ಆ್ಯಂಡ್ ಸೊ ಮಕ್ಕಳೆಲ್ಲ ನೋಡಿ ಎಷ್ಟು ಖುಷಿಯಾಗಿದ್ದಾನೆ ಅವನು ಲಡ್ಡು. ಆ್ಯಂಡ್ ಆ ಬಾಲ್, ಕೇಕ್ ಮೇಲೆ ಏನು ಬಾಲ್ ಇದೆಯಲ್ಲ ಅದನ್ನು ತೊಗೊಳಕ್ಕೆ ಹೋಗ್ತಾ ಇದ್ದಾನೆ. ಆ್ಯಂಡ್ ಇವರೆಲ್ಲ ಇದ್ದಾರಲ್ಲ, ಇವರೆಲ್ಲ ಲಡ್ಡುಗೆ ಪಾರ್ಕಲ್ಲಿ ಕ್ರಿಕೆಟ್ ಫ್ರೆಂಡ್ಸ್. ಸೊ ಅವ್ರು ಕ್ರಿಕೆಟ್ ಎಲ್ಲ ಆಡ್ತಾಯಿದ್ರೆ ದೊಡ್ಡವರು ಮಕ್ಕಳು, ಅವನು ಅಣ್ಣ ಬಾಲ್ ತೊಗೊಂಡು ತಂದು ಕೊಡೋದೇನು ಇಲ್ಲ ಅಂತಂದರೆ ಅವ್ರ ಬಾಲ್ನ ಎತ್ಕೊಂಡು ಬಂದುಬಿಡ್ತಾನೆ, ಅವ್ರದ್ದು ವಿಕೆಟ್ ಏನು ಇಟ್ಟಿರ್ತಾರಲ್ಲ ಅದನ್ನು ಎತ್ಕೊಂಡು ಬಂದುಬಿಡ್ತಾನೆ. ಸೊ ಇದೇ ಥರ ತರಲೆ ಮಾಡಿ ಪಾರ್ಕ್ ಪಾರ್ಕಲ್ಲಿ ಇರೋ ಬರೋರ್ನೆಲ್ಲ ಫ್ರೆಂಡ್ಸ್ ಮಾಡ್ಕೊಂಡು ದೊಡ್ಡ ರೌಡಿ ಮಾಡ್ದಂಗೆ ಮಾಡ್ತಿರ್ತಾನೆ. ಅದೇ ಅಂದ್ಕೊಳ್ತಾ ಇರ್ತೀವಿ, ಇವಾಗೇ ಹಿಂಗೆ ಮಾಡ್ತಾನೆ, ಇನ್ನು ದೊಡ್ಡವನಾದ್ಮೇಲೆ ಹೆಂಗಪ್ಪ ಇವನ್ನ ಹಿಡಿಯೋದು ಅಂತ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಕೇಕ್ ತಿನ್ನಿಸ್ತಾ ಇರೋದು ಲಡ್ಡೂನ್ ಫೇವ್ರೇಟ್ ಅಣ್ಣ ನಿತಿನ್ ಅಂತ ಹೇಳ್ಬಿಟ್ಟು, ಹಾಗೆ ಜನನಿ ಅಂತ ಇದ್ದಾಳೆ. ಇವರಿಬ್ರು ಆರಾಧ್ಯಕ್ಕೆ ಫ್ರೆಂಡ್ಸು, ಆರಾಧ್ಯಕ್ಕಿಂತ ಜಾಸ್ತಿ ಕ್ಲೋಸು ನಮ್ಮ ಲಡ್ಡುಗೆ ಫ್ರೆಂಡ್ಸ್ ನೋಡಿ. ಸೊ ಬರ್ತ್ಡೇ ಸೆಲೆಬ್ರೇಷನ್ ಆಯಿತು ಅಂದರೆ ಕೇಕ್ ಕಟ್ಟಿಂಗ್ ಆಯಿತು. ಆ್ಯಂಡ್ ಎಲ್ಲರೂ ಅವ್ರವ್ರ ಫ್ರೆಂಡ್ಸ್ ಬಂದುಬಿಟ್ಟು ಕೇಕ್ ತಿನ್ನಿಸ್ತಾ ಇದ್ದಾರೆ. ಎಷ್ಟು ಸೈಲೆಂಟಾಗಿ ಕುತ್ಕೊಂಡು ಹೆಂಗೆ ತಿಂತಾ ಇದ್ದಾನೆ ನೋಡಿ ಲಡ್ಡು.
ಸೊ ಸೆಲೆಬ್ರೇಷನ್ಸ್ ಎಲ್ಲ ಆದಮೇಲೆ ಕೇಕ್ ಎಲ್ಲ ತಿಂದ್ಬಿಟ್ಟು ನೆಕ್ಸ್ಟು ಡಿನ್ನರ್ಗೆ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಂಗಾಗಿ ಹೊರಗಡೆ ಹೋಗಿ ಡಿನ್ನರ್ನೆಲ್ಲ ಮುಗಿಸ್ಕೊಂಡು ಈ ಥರ ನಮ್ಮ ಲಡ್ಡು ಸೆಕೆಂಡ್ ಬರ್ಡೇನ ಈ ಥರ ಸೆಲೆಬ್ರೇಟ್ ಮಾಡ್ಕೊಂಡ್ವಿ ಸಿಂಪಲಾಗಿ. ಅವನು ಎಷ್ಟೇ ದೊಡ್ಡವನಾಗಿದ್ರೂ ಈ ವ್ಲಾಗ್ಸ್ ಎಲ್ಲ ನೋಡಿಬಿಟ್ಟು ಅವನಿಗೂ ಲೈಕ್ ಖುಷಿ ಆಗುತ್ತೆ. ಓಕೆ, ನಾನು ಚಿಕ್ಕವನಿದ್ದಾಗ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡಿದರು ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಅಂತ. ಈ ವ್ಲಾಗ್ಸ್ ಮಾಡೋದಕ್ಕೆ ಮೇನ್ ರೀಸನು ಅದೇನೆ, ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ಅವ್ರ ಮೆಮೊರೀಸು ಆ್ಯಂಡ್ ನಾ ನಮಗೆ ಯಾವಾಗಾದರೂ ಬೇಕಾದಾಗ ನೋಡ್ಕೊಳ್ಳೋದಕ್ಕೆ ಅವೆಲ್ಲ ನೋಡಿದಾಗ ಮೆಮೊರೀಸ್ ಎಷ್ಟು ಚೆನ್ನಾಗಿ ಅನಿಸ್ತಿರುತ್ತೆ. ಸೊ ಬರ್ಡೇ ಸೆಲೆಬ್ರೇಷನ್ ಮುಗೀತು. ನೆಕ್ಸ್ಟು ಬಂದುಬಿಟ್ಟು ಹೇಳಿದ್ನಲ್ಲ ಮೊದಲೇ, ಇದು ವ್ಲಾಗ್ನ ನಾನು ಕಂಟಿನ್ಯೂ ಮಾಡಿದ್ದೀನಿ. Continue in the sense combine ಮಾಡಿ ಹಾಕಿದ್ದೀನಿ. ಸೊ ಬರ್ಡೇ ಆದಮೇಲೆ ನಾವು ನೆಕ್ಸ್ಟ್ ಜಾತ್ರೆಗೆ ಹೋಗಿದ್ದು. ಅರೌಂಡ್ ಫೋರ್ ಫೈವ್ ಡೇಸ್ ಬಿಟ್ಟು ಜಾತ್ರೆ ಇದೆ ಅಂತ ಹೇಳ್ಬಿಟ್ಟು ನಾವು ಊರಿಗೆ ಹೋಗಿದ್ವಿ. ಇದು ಬಂದುಬಿಟ್ಟು ನಾವು ಚೈಲ್ಡ್ಹುಡ್ಡಲ್ಲೆಲ್ಲ ಇಲ್ಲೇ ಇದ್ದಿದ್ದು. ಒಂದು ಲೆವೆನ್ ಇಯರ್ಸ್ ಆಯ್ತು ಅಂದ್ಕೊಳ್ತೀನಿ ನಾವು ಹೊಸಪೇಟೆಗೆ ಶಿಫ್ಟಾಗಿ. ಮೊದಲಿಂದ ನಾವೆಲ್ಲ ಇಲ್ಲೇ ಇದ್ದಿದ್ದು. ನಾನು ಪ್ರೈಮರಿ ಸ್ಕೂಲು ಸೊ ಎಲ್ಲ ಓದಿದ್ದು ಇದೇ ಊರಲ್ಲಿ. ಕಮಲಾಪುರ ಹತ್ರ ಬರುತ್ತೆ ಎಚ್ ಪಿ ಸಿ ಅಂತೇಳಿ, ಹಂಪಿ ಪವರ್ ಕ್ಯಾಂಪು. ಅಪ್ಪನ ಸೈಡ್ ಏನು ರಿಲೇಟಿವ್ಸ್ ಇದ್ದಾರಲ್ಲ ಎಲ್ಲರೂ ಇಲ್ಲೇ ಇರೋದು. ಹಾಗಾಗಿ ನಾವು ಅವಾಗವಾಗ ಹೋಗಿ ಬರ್ತಾ ಇರ್ತೀವಿ. ಸೊ ಜಾತ್ರೆ ಇರೋದ್ರಿಂದ ಎಲ್ಲರೂ ಊರಿಂದ ಬಂದಿರ್ತಾರೆ. ಆ್ಯಂಡ್ ಈ ಟೈಮಲ್ಲಿ ಕಸಿನ್ಸ್ನ ಮೀಟ್ ಮಾಡ್ಬೋದು, ಹಳೆ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ಬೋದು, ಆ್ಯಂಡ್ ಫ್ಯಾಮ್ಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಆದಷ್ಟು ಮಿಸ್ ಮಾಡೋಕ್ಕೆ ಮಿಸ್ ಮಾಡ್ದೇ ಈ ಜಾತ್ರೆಗೆ ಹೋಗ್ತಿರ್ತೀವಿ. ಇದು ಬಂದುಬಿಟ್ಟು ಸುಬ್ರಹ್ಮಣ್ಯ ಜಾತ್ರೆ. ಸೊ ತುಂಬ ಚೆನ್ನಾಗಾಗುತ್ತೆ ಊರಲ್ಲಿ. ನಾವು ಚಿಕ್ಕೋರಿದ್ದಾಗ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಈಗ ಬರ್ತಾ ಬರ್ತಾ ಏನಾಗ್ತಿದೆ ಅಂದರೆ ಎಲ್ಲರೂ ಬೇರೆ ಬೇರೆ ಊರಿಗೆ ಹೋಗ್ತಾ ಇದ್ದಾರೆ, ಶಿಫ್ಟ್ ಆಗಿಬಿಡ್ತಾ ಇದ್ದಾರೆ. ಆ್ಯಂಡ್ ಈಗ ನೋಡಿ ಮಕ್ಕಳು ಚಿಕ್ಕವರಿಂದ ದೊಡ್ಡವ್ರು ಆಗೋವರೆಗೂ ಎಷ್ಟೆಲ್ಲ ಚೇಂಜಸ್, ಎಜುಕೇಷನ್ ಪರ್ಪಸ್ಸಿಗೆ, ಜಾಬ್ ಪರ್ಪಸ್ಸಿಗೆ ಎಲ್ಲ ಊರಿಂದ ಬೇರೆ ಊರಿಗೆ ಹೋಗ್ಬಿಟ್ಟು ಇರೋದು ಈ ಥರ ಆಗೋದ್ರಿಂದ ಸ್ವಲ್ಪ ಜಾತ್ರೆ ಒಳಗಾಗಿರ್ಬೋದು, ಈ ಥರ ಹಬ್ಬ ಹಬ್ಬ ಈ ಥರ ಗಣೇಶನ ಹಬ್ಬ ಆ ಥರ ಎಲ್ಲ ಮೇನ್ ಮೇನ್ ಏನಿರುತ್ತಲ್ಲ ಅಂಥದ್ರಲ್ಲೆಲ್ಲ ತುಂಬ ಚೇಂಜಸ್ ಆಗಿದೆ. ಸೊ ನಾವು ಹೊಸಪೇಟೆಯಿಂದ ಡೈರೆಕ್ಟ್ ಆಟೋ ಒಳಗೆ ಬಂದ್ವಿ ಇಲ್ಲಿಗೆ. ಆ್ಯಂಡ್ ಇಲ್ಲಿಗೆ ಬರೋಷ್ಟರಲ್ಲಿ ಅರೌಂಡ್ ಟ್ವೆಲ್ ಆಗಿತ್ತು ಅನಿಸುತ್ತೆ ಮಧ್ಯಾಹ್ನ. ಮತ್ತು ಮಧ್ಯಾಹ್ನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೆಳಗ್ಗೆಯಿಂದನೇ ಪೂಜೆಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ. ಮಧ್ಯಾಹ್ನ ದೇವಸ್ಥಾನದಲ್ಲೇ ಪ್ರಸಾದ ಎಲ್ಲ ಇರುತ್ತೆ. ಸೊ ಹಾಗಾಗಿ ಮಧ್ಯಾಹ್ನ ಗುಡಿಗೆ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಪ್ರಸಾದ ಎಲ್ಲ ಅಲ್ಲೇ ಊಟ ಮಾಡಿಕೊಂಡು ಮನೆಗೆ ಬಂದು ರೆಸ್ಟ್ ಮಾಡಿ ಮತ್ತು ಈವ್ನಿಂಗ್ ಎಲ್ಲ ರೆಡಿ ಆಗಿದ್ದೀವಿ ನೋಡಿ. ಈವ್ನಿಂಗು ತೇರೆಲ್ಲ ಎಳಿತಾರೆ, ಹಾಗಾಗಿ ಬೇಗನೆ ರೆಡಿ ಆದ್ವಿ. ಆ್ಯಂಡ್ ನಮ್ಮ ಲಡ್ಡು ನೋಡಿ, ಲಡ್ಡು ಮತ್ತು ನಮ್ಮ ಸೊಸೆ ಎಷ್ಟು ಮುದ್ದಾಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಆ್ಯಂಡ್ ಇವಳಿಗಂತೂ ಈ ಲಂಗ ಬ್ಲೌಸು ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ. ಇಬ್ಬರು ಕ್ಯೂಟಿ ಪೈಸು.
ಇಬ್ಬರು ನಿಂತ್ಕೊಂಡು ಪೋಸ್ ಕೊಡ್ರಿ ಅಂತಂದರೆ ಹಗ್ ಮಾಡಿಕೊಂಡು ಪೋಸ್ ಕೊಡ್ತಾ ಇದ್ದಾರೆ. ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ. ನಮ್ಮ ಲಡ್ಡು ಹೆಂಗೆ ಗೊತ್ತಾ, ಚೆನ್ನಾಗಿ ಆಟ ಆಡ್ಕೊಳ್ಳೋವರೆಗೆ ಸ್ವಲ್ಪ ಇಟ್ಕೊಂಡು ಆಟ ಆಡ್ತಾನೆ ಅವಳ ಜೊತೆ, ನಮ್ಮ ತಮ್ಮನ ಮಗಳು ಇವಳು. ಆಮೇಲೆ ಇದ್ದಕ್ಕಿದ್ದಂಗೆ ದಬ್ಬು ಬಿಡೋದು, ಚೂಟು ಬಿಡೋದು, ತಳ್ಳಿ ಬಿಡೋದು, ಹಿಂಗೆ ಮಾಡಿಬಿಡ್ತಾನೆ. ಅದಕ್ಕೆ ಅವ್ನು ಅವನ ಕಡೆ ಇದ್ದರೆ ಹುಷಾರಾಗಿರ್ತಾಳೆ ಅವಳು ಅಷ್ಟೇ. ಬಟ್ ಈ ಲಡ್ಡು ಏನೇ ಮಾಡಿದ್ರು ನಮ್ಮ ಪಾಪುಗಂತೂ ಲಡ್ಡು ಮಾಮ ಲಡ್ಡು ಮಾಮ ಅಂತ ಅಷ್ಟು ಕ್ಯೂಟಾಗಿ ಕರೆದುಬಿಟ್ಟು ಅವನ ಹತ್ರನೇ ಹೋಗ್ತಾಳೆ. ಆ್ಯಂಡ್ ಇಲ್ಲಿ ನೋಡಿ, ನಾನು ವೇರ್ ಮಾಡಿರೋ ಸ್ಯಾರಿ ಬಂದುಬಿಟ್ಟು ಇದು ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕ್ ಅಂದ್ಕೊಳ್ತೀನಿ, ನಮ್ಮ ತಮ್ಮನ ಎಂಗೇಜ್ಮೆಂಟ್ಗೆ ಹಾಕ್ಕೊಂಡಿರೋ ಸ್ಯಾರಿ. ಮತ್ತು ಅವಾಗಿಂದ ಇಲ್ಲಿವರೆಗೂ ಹಾಕ್ಕೊಂಡೇ ಇರಲಿಲ್ಲ, ಹಂಗೆ ಇಟ್ಟಿದ್ದೆ. ಸೊ ತುಂಬ ದಿನ ಆಯ್ತಲ್ಲ, ಇದನ್ನೇ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ನಾನು ಬ್ಲೌಸ್ ಏನು ಇದು ವರ್ಕ್ ಮಾಡಿಸಿದ್ನಲ್ಲ, ನಾವು ಸ್ಟಾರ್ಟಿಂಗ್ ಬಳ್ಳಾರಿಯಲ್ಲಿದ್ವಿ. ಸೊ ಬಳ್ಳಾರಿಯಲ್ಲಿ ದುರ್ಗಾ ಬುಟೀಕ್ ಹತ್ರ ಸ್ಟಿಚ್ ಮಾಡಿಸಿದ್ದೆ. ತುಂಬ ಚೆನ್ನಾಗಿ ಫಸ್ಟ್ ಬ್ಲೌಸ್ ನಾನು ವರ್ಕ್ ಮಾಡಿಸಿರೋದು ಈ ಪಿಂಕ್ ಕಲರ್ ಬ್ಲೌಸು. ಇದು ಬಂದುಬಿಟ್ಟು ಆಲ್ಮೋಸ್ಟ್ ತುಂಬ ಸ್ಯಾರಿಗಳಿಗೆ ಮ್ಯಾಚ್ ಮಾಡಿಕೊಂಡು ಪೇರಪ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಇಲ್ಲಿವರೆಗೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೂ ಒಂದೇನು ಗೊತ್ತಾ, ಸೊ ಅವಾಗ ಹಳೇ ಬ್ಲೌಸ್ ನಾಲ್ಕೈದು ವರ್ಷದ ಹಿಂದ್ಗಡೆ ಬ್ಲೌಸನ್ನು ಇವಾಗ ಆರಾಮ್ಸೆ ಆಗುತ್ತೆ ಅಂದರೆ ಅದೆಲ್ಲ ನಂದು Ashwini Geethanjali ಏನು ಯೂಟ್ಯೂಬ್ ಚಾನಲ್ ಇದೆ ನೋಡಿ, ಫಿಟ್ನೆಸ್ ರಿಲೇಟೆಡ್ ವೀಡಿಯೋಸ್ ಎಲ್ಲ ಮಾಡ್ತಿರ್ತೀನಿ. ಸೊ ನಾನು ವೆಯ್ಟ್ ಲಾಸ್ ಎಲ್ಲ ಚಾಲೆಂಜಸ್ನ ತೊಗೊತಿರ್ತೀನಿ. ಸೊ ಆ ರೀಸನ್ಗೆ ನನ್ನ ವೆಯ್ಟ್ ಅಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಆ್ಯಂಡ್ ಮ್ಯಾನೇಜ್ ಮಾಡ್ತಾ ಇಷ್ಟು ಫಿಟ್ಟಾಗಿರೋದು. ನಿಮಗೂ ಯಾರಿಗಾದ್ರೂ ವೆಯ್ಟ್ ಲಾಸ್ ಆಗಬೇಕು ಅಂತ ಆಸೆ ಇದ್ದರೆ ಸೊ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಆ ಚಾಲೆ ಆ ಏನು ಚಾನಲ್ನ ಚೆಕ್ ಮಾಡಿ, ಅದರಲ್ಲಿ ಸಾಕಷ್ಟು ವೀಡಿಯೋಸ್ ಇದೆ ವೆಯ್ಟ್ ಲಾಸ್ಗೆ ರಿಲೇಟೆಡ್ ಆಗಿರೋದು. ಸೊ ಯಾರಿಗೆ ಯೂಸ್ ಆಗುತ್ತೆ ಅಂದರೆ ಅಂಥವ್ರು ಡೆಫಿನೆಟ್ಲಿ ಚೆಕ್ ಮಾಡ್ಕೊಳ್ಳಿ ಒಂದ್ಸಲ. ಆ್ಯಂಡ್ ಈಗ ವ್ಲಾಗ್ನ ನಾನು ರಾ ಆಗಿ ಇಟ್ಬಿಡ್ತೀನಿ, ಅಂದರೆ ವಾಯ್ಸ್ ಓವರ್ ಕೊಡ್ದೇನೆ. ಸೊ ನಿಮಗೂ ಸ್ವಲ್ಪ ಜಾತ್ರೆಗೆ ಹೋಗಿರುವಂಥ ಫೀಲ್ ಬರಲಿ ಅಂತ ಹೇಳ್ಬಿಟ್ಟು ಈ ಜಾತ್ರೆ ಸೌಂಡಿಂಗ್ಸಿಗೆ ನಮ್ಮ ಲಡ್ಡು ಡ್ಯಾನ್ಸ್ ಮಾಡಿದ್ದೇ ಮಾಡಿದ್ದು. ಸೊ ಅದೆಲ್ಲ ಕ್ಲಿಪ್ಪಿಂಗ್ಸು ನಾನು ತೊಗೊಂಡಿದ್ದೀನಿ. ಸೊ ಶೇರ್ ಮಾಡ್ತೀನಿ, ಮಿಸ್ ಮಾಡಿದೆ ಆ್ಯಂಡ್ ಸ್ಕಿಪ್ ಮಾಡಿದೆ ವ್ಲಾಗ್ನ ನೋಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ.
ಏ ಆಡಂడి ಆಡಂడి. ಇನ್ನ ಸ್ವಲ್ಪ ಗರ್ಲ್ಸ್ ಜಾಯಿನ್ ಆದ್ರೆ ಚೆನ್ನಾಗಿರ್ತೈತೆ. ಏ ಏ ಚಿಟ್ಟಿ ಸೋನು. ಆ್ಯಂಡ್ ಇಲ್ಲಿರೋದು ನಮ್ಮ ಚಿಕ್ಕಮ್ಮ ಇದ್ದಾರೆ, ಆ್ಯಂಡ್ ನಮ್ಮ ಅಪ್ಪ ಇದ್ದಾರಲ್ಲ ಅವ್ರ ಕಸಿನ್ ಸಿಸ್ಟರ್ಸ್ ಇದ್ದಾರೆ, ಅವ್ರ ಮಕ್ಕಳು. ಆ್ಯಂಡ್ ಈ ಫೋಟೋ ಅಲ್ಲಿ ಅಜ್ಜಿ ಒಂದು ಮಿಸ್ ಆಗಿದ್ದಾರೆ. ನೆಕ್ಸ್ಟು ಅಜ್ಜಿ ಅಂದರೆ ನಮ್ಮ ಅಪ್ಪ ಇದ್ದಾರಲ್ಲ ಅವ್ರ ಚಿಕ್ಕಮ್ಮ. ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ದೊಡ್ಡತ್ತೆ. ಸೊ ತುಂಬ ಜನ ಮಿಸ್ ಆಗಿದ್ದಾರೆ ಈ ಫೋಟೋದಲ್ಲಿ. ಸೊ ಈ ಥರ ತುಂಬ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ನಮ್ಮೂರ ಜಾತ್ರೆ ನಡೀತು. ಸೊ ನೆಕ್ಸ್ಟು ಜಾತ್ರೆ ಆದಮೇಲೆ ಏನಿರುತ್ತೆ ನೋಡಿ, ಮನೆಯಲ್ಲಿ ಮೋಜು ಮಸ್ತಿ ತುಂಬಾ ಚೆನ್ನಾಗಿತ್ತು. ಜಾತ್ರೆ ಆಗಿದ್ದು ನೆಕ್ಸ್ಟ್ ಡೇ ನಾವು ಹೋಲಿ ಆಡಿದ್ವಿ. ಹೋಲಿ ಅಂದರೆ ಕಲರ್ ಅಲ್ಲ, ನೀರಿಂದ. ಮತ್ತು ಸುಮ್ಮನೆ ಸ್ವಲ್ಪನೂ ಬಿಡ್ತಿರ್ಲಿಲ್ಲ. ಅದನ್ನು ಎಳಿಯೋದೇನು, ಮುಟ್ಟೋದೇನು, ಇಜ್ಕೋದೇನು, ಅಬ್ಬಬ್ಬಬ್ಬ ಅದನ್ನು ಅದು ಕಡಿಯುತ್ತೆ ಅನ್ನೋ ಭಯನೂ ಇರಲಿಲ್ಲ ನಮ್ಮ ಲಡ್ಡುಗೆ. ಆ್ಯಂಡ್ ನಮ್ಮ ಪಿಂಟುನ ಬೇರೆ ಕರ್ಕೊಂಡು ಹೋಗಿದ್ವಾ, ಅಲ್ಲಂತೂ ಕ್ಯಾಟು, ಆ ಕ್ಯಾಟ್ ಮರಿನ ಏನು ಮಾಡುತ್ತೋ ಅಂತ ಅವರ ಏನು ದೊಡ್ಡ ಕ್ಯಾಟು. ಆ್ಯಂಡ್ ಪಿಂಟು ಅದನ್ನು ನೋಡಿಬಿಟ್ಟು ಅದು ಹೆದ್ರುಕೊಳ್ಳುತ್ತೋ ಇದು ಹೆದ್ರುಕೊಳ್ಳುತ್ತೋ, ಅಬ್ಬಾ ಅವರಿಬ್ಬರು ಫೈಟಿಂಗ್ ಒಂದು. ಆ್ಯಂಡ್ ನೆಕ್ಸ್ಟು ಸಂಡೇ ಬೇರೆ ಇತ್ತು, ಸ್ಪೆಷಲಾಗಿ ಎಲ್ಲ ಅಡುಗೆ ಮಾಡಿದರು. ನಮ್ಮ ತಮ್ಮ ಅಡುಗೆ ಮಾಡಿದ್ದು, ನಾವೆಲ್ಲ ಅಜ್ಜಿ ನಮ್ಮ ಮತ್ತು ನಮ್ಮ ತಮ್ಮ. ನಾನ್ ವೆಜ್ ಎಲ್ಲ ಬಂದುಬಿಟ್ರೆ ನಮ್ಮ ಮನೇಲಿ ನಮ್ಮ ಅಪ್ಪ ನಮ್ಮ ತಮ್ಮ ಫುಲ್ ಮುಂದೆ ಇರ್ತಾರೆ ಅಡುಗೆ ಮಾಡೋದ್ರಲ್ಲಿ. ಸೊ ಏನು ಭಾನುವಾರದ ಬಾಡ್ದೂಟ ಅಂತ ಹೇಳ್ಬೋದು. ಚಿಕನ್, ಮಟನ್, ಬೋಟಿ, ನೆಕ್ಸ್ಟು ಕುಷ್ಕ, ಈ ಥರ ಎಲ್ಲ ತುಂಬ ಸ್ಪೆಷಲ್ ಆ್ಯಂಡ್ ರುಚಿಯಾದ ಅಡುಗೆಗಳನ್ನ ತಿಂದ್ಬಿಟ್ಟು ಸಂಡೇನ ಮುಗಿಸಿದ್ವಿ. ಸೊ ಒಂದು ತ್ರೀ ಡೇಸ್ ಆರಾಮಾಗಿ ಎಂಜಾಯ್ ಮಾಡಿದ್ವಿ ಊರಿಗೆ ಹೋಗ್ಬಿಟ್ಟು. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ಹೊಸಪೇಟೆಗೆ ರಿಟರ್ನ್ ಆಗಿ ಅಲ್ಲಿಂದ ನಾನು ಟೌನ್ಶಿಪ್ಪಿಗೆ ರಿಟರ್ನ್ ಆಗಿಬಿಟ್ಟೆ. ಸೊ ಈ ಥರ ಇತ್ತು ನೋಡಿ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.